ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ Ten Trees film production house cinema industry cinema ಇಂಡಸ್ಟ್ರಿಯನ್ನು ಕುರಿತಂತೆ ಹಲವು ವಿಷಯಗಳನ್ನು, ಮಾಹಿತಿಗಳನ್ನು ಹಂಚ್ಕೊಳ್ಳೋಕ್ಕೆ ಅಂತಲೇ ಇರುವಂಥದ್ದು. ಇಷ್ಟು ದಿನ ಏನು ಹೇಳ್ತಾ ಇದ್ದೆ ಅಂತಂದರೆ, ಸಿನಿಮಾ ಸ್ಕ್ರಿಪ್ಟು, ರಿಜಿಸ್ಟ್ರೇಷನ್ಗಳು, ಸಕ್ಸಸ್ಸು, ಮಾರ್ಕೆಟಿಂಗು, ಅದು ಇದು ಇವುಗಳ ಬಗ್ಗೆ ಹೇಳ್ತಾ ಇದ್ದೆ. ಇವತ್ತು ಒಂದು ಯಾಕೋ ಒಂದು ಮಾನಸಿಕವಾಗಿ ಸ್ವಲ್ಪ ಬೇಸರ ಆಗಿದೆ. ಅದರಿಂದ ಒಂದು ವಿಷಯನ ಹೇಳ್ತೀನಿ. ಏನಪ್ಪ ಅಂತಂದರೆ, ಇಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಪ್ರಾಮಾಣಿಕತೆಗೆ ಬೆಲೆ ಇಲ್ಲ. ನೀವು ಎಷ್ಟೇ ನಿಯತ್ತಾಗಿ ದುಡೀರಿ, ಎಷ್ಟೇ ಪ್ರಾಮಾಣಿಕವಾಗಿ, ಅರೆ ನಿರ್ಮಾಪಕರಿಗೆ ಒಂದು ರೂಪಾಯಿ ಒಂದು ಸೇವ್ ಮಾಡಿಕೊಡೋಣ ಅಂಥೇಳಿ ಕಸ ಗುಡಿಸೋ ಹತ್ರದಿಂದ ಊಟ ಬಡಿಸೋ ಹತ್ರದಿಂದ ನೀವು ಪ್ರಾಮಾಣಿಕವಾಗಿ ದುಡೀರಿ, ಅಲ್ಲೇ ನೀವು ಬೆಲೆ ಕಳ್ಕೊಂಡ್ಬಿಡ್ತೀರ. ಇದು ಸತ್ಯ. ಯಾಕಂದರೆ ಒಂದು ನನ್ನ ಅನುಭವ, ಇನ್ನೂ ನನ್ನ ನನ್ನಂತೆ ಇರುವ ಬಹಳಷ್ಟು ಜನರ ಅನುಭವ. ಇಲ್ಲಿ ಏನಿದ್ರು ಲಕ್ಸುರಿ, ಏ ನಾನು ಡೈರೆಕ್ಟ್ರು, ನಾನು ಸಪ್ರೇಟ್ ಒಂದು ಕಾರಲ್ಲಿ ಇರಬೇಕು, ನಾನು ಹಾಗಿರಬೇಕು ಹೀಗಿರಬೇಕು, ಎಲ್ಲ ಪ್ರತಿಯೊಂದು ನನ್ನ ಕಾಲು ಬಳಿ ಬರಬೇಕು ಅಂತ ಹೇಳಿಕೊಂಡು ಒಬ್ಬ ನಿರ್ಮಾಪಕರನ್ನ ಸಮೇತ ದೂರ ಇಟ್ಟು ಕೇವಲ ಅವನ ಪರ್ಸ್ನಲ್ ಅಸಿಸ್ಟೆಂಟ್ನೊಬ್ಬರನ್ನ ಹತ್ರ ಸೇರಿಸ್ಕೊಂಡು ಒಂದು ದಿಲ್ದಾರಾಗಿ ಇರ್ತಾರಲ್ಲ, ಅಂಥವ್ರಿಗಿರೋ ಬೆಲೆ ಇಲ್ಲಿ ಪ್ರಾಂಪ್ಟಾಗಿ ನಾವು ಏನೋ ಒಂದು ಪ್ರೊಡ್ಯೂಸರ್ ನಮ್ಮನ್ನು ನಂಬಿ ಬಂದಿದ್ದಾರೆ, ನಮ್ಮ ಐಡೆಂಟಿಟಿನೇ ಅವ್ರಿಗೆ ಗೊತ್ತಿಲ್ಲ, ಆದರೂ ನಮ್ಮನ್ನು ನಂಬಿ ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ. ಅವರಿಗೆ ಎಷ್ಟು ಕಡಿಮೆ ಬಜೆಟಲ್ಲಾದರೆ ಅಷ್ಟು ಕಡಿಮೆ ಬಜೆಟಲ್ಲಿ ಸಿನಿಮಾ ಮಾಡಿಕೊಡ್ಬೇಕು, ಲಾಭ ಗಳಿಸ್ಕೊಡ್ಬೇಕು ಅಂತೆಲ್ಲ ನಾವು ಪ್ರಾಂಪ್ಟಾಗಿ ನಾವು ಪ್ರಯತ್ನಗಳು ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ಈ ರೀತಿ ಮಾಡೋಂಥವ್ರಿಗೆ ಬೆಲೆ ಇಲ್ಲವೇ ಇಲ್ಲ. ಯಾಕಂದರೆ ನನ್ನ ಹದಿನಾರು ವರ್ಷದ ಎಕ್ಸ್ಪೀರಿಯೆನ್ಸಲ್ಲಿ ಹಾಗಿದ್ದು ಹೀಗೇನೆ. ಯಾಕಂತಂದರೆ ತುಂಬ ಪ್ರಾಂಪ್ಟಾಗಿ ತುಂಬ ಪ್ರಾಂಪ್ಟಾಗಿ ದುಡಿಯೋಕ್ಕೆ ಹೋಗ್ತೀವಿ, ನಮ್ಮ ಮೇಲೇ ಒಂದು ಅನುಮಾನ ಅನ್ನೋ ಒಂದೊಂದು ಕ್ರಿಯೇಟ್ ಆಗಿಬಿಡ್ತದೆ ನಿರ್ಮಾಪಕರಿಗೆ. ಆಮೇಲೆ ಸಲುಗೆ ಹೆಚ್ಚಾಗುತ್ತೆ, ಏನು ಬಿಡು ಅವನು ಅನ್ನೋ ಒಂದು ಇದು. ಅವಾಗ ಏನಾಗ್ಬಿಡುತ್ತೆ ಅಂತಂದರೆ, ಆ ಅನುಮಾನ ಅನ್ನೋದು ಇದ್ದಾಗ ನನ್ನ ಒಂದು ಪಾಲಿಸಿ ಏನಪ್ಪ ಅಂದರೆ, ಅನುಮಾನ ಇರೋ ಜಾಗ ಅರಮನೆ ಆದರೂ ಅಲ್ಲಿ ನೆಲೆ ನಿಲ್ಲಬೇಡ, ನೆಲೆ ನಿಲ್ಲಬೇಕು ಅಂತ ಆಸೆನೂ ಪಡಬೇಡ, ಅಲ್ಲಿ ಇರಲೂ ಬೇಡ, ಅಲ್ಲಿ ಹೆಜ್ಜೆನೂ ಇಡಬೇಡ. ಅನುಮಾನ ಇರೋ ಜಾಗ ಅರಮನೆ ಆದರೂ ಸಮೇತ ಏನಕ್ಕೆ ಬೇಕು, ಅದನ್ನು ನಾನು ಹೇಳೋಂಥದ್ದು. ಎರಡನೇದಾಗಿ ಏನಪ್ಪ ಅಂತಂದರೆ ಪ್ರಾಮಾಣಿಕತೆ. ಒಂದೊಂದು ಸರಿ ಏನಾಗ್ಬಿಡುತ್ತೆ ಅಂತಂದರೆ, ಎಷ್ಟು ನಿಯತ್ತಾಗಿ ದುಡಿದ್ರೂ ಆ ಪ್ರಾಮಾಣಿಕತೆಗೆ ಬೆಲೆ ಇಲ್ಲದಿದ್ದಾಗ, ಛೇ ಏನಕ್ಕೆ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಜನ ಕೆಟ್ಟ ನನ್ನ ಮಕ್ಕಳು ಮಾಡ್ತಾರಲ್ವ, ಅವ್ರ ಹತ್ರ ಇವ್ರ ಹತ್ರ ಇವಾಗ ಆರ್ಟಿಸ್ಟ್ಗಳ ಹತ್ರ ಹೋಗೋದು, ಟೆಕ್ನಿಷಿಯನ್ಸ್ ಹೋಗೋದು, ಸರ್ ನಿಮ್ಮ ಪೇಮೆಂಟ್ ಎಷ್ಟು ಸರ್, ಒಂದು ಐವತ್ತು ಸಾವಿರ ಹೇಳ್ತಾರೆ. ಸರ್ ಒಂದು ಲಕ್ಷ ಹೇಳಿ ಪ್ರೊಡ್ಯೂಸರ್ನ ಕರ್ಕೊಂಡು ಬರ್ತೀನಿ, ಎಪ್ಪತ್ತೈದು ಸಾವಿರ ನೀವು ತಗೊಳ್ಳಿ, ಇಪ್ಪತ್ತೈದು ನನಗೆ ಕೊಡಿ, ಹಿಂಗೆ ಹೇಳ್ತಾರೆ. ಹಿಂಗೆ ಹೇಳ್ಕೊಂಡು ದುಡ್ಡು ಮಾಡೋರು ಬಹಳಷ್ಟು ಜನ ಇದ್ದಾರೆ.
ನಮ್ಮ ಸ್ನೇಹಿತರೊಬ್ಬರು ಕಿರಣ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಿಂಗೆ ಒಂದು ಸಿನಿಮಾ ಮಾಡ್ತೀನಿ ಅಂತ ಎಂಬತ್ತೈದು ಲಕ್ಷ ಕೊಡಿಸ್ಕೊಂಡು ಹೀರೋ ಹತ್ರ ಹೀರೋಯಿನ್ ಹತ್ರ ಎಲ್ಲ ದುಡ್ಡು ಕೊಡಿಸ್ಕೊಂಡು ಬರೀ ಹದಿನಾರು ಲಕ್ಷ ರೂಪಾಯಿನಲ್ಲಿ ಪಿಕ್ಚರ್ ಮಾಡಿ ಎಲ್ಲ ಗುಳುಂ ಮಾಡಿದಂಥ ಒಬ್ಬ ಡೈರೆಕ್ಟ್ರು ಇದ್ದಾರೆ. ಅಂಥವ್ರಿಗೆ ಕಾಲ ನಿಜವಾಗ್ಲೂ, ಯಾಕಂದರೆ ಅವನು ಚೆನ್ನಾಗಿದ್ದಾನೆ ಈಗ ಹೈಫೈ ಆಗಿ ಮನೆ ಮಾಡಿಕೊಂಡು ಯೂನಿಟ್ ಮಾಡಿಕೊಂಡು ಸ್ಟುಡಿಯೋ ಮಾಡಿಕೊಂಡು ಸ್ಟ್ಯಾಂಡರ್ಡಾಗಿ ಬದುಕ್ತಾ ಇದ್ದಾನೆ. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ ಒಂದೊಂದು ಸರಿ ಥೂ ಬೇಸರ ಆಗ್ಬಿಡ್ತದೆ, ಇದೆಲ್ಲ ಕಚಡ ನನ್ನ ಮಕ್ಕಳಿಗೆ, ನನ್ನಂಥವ್ರಿಗಲ್ಲ. ಆದರೂ ಮಾನಸಿಕವಾಗಿ ತುಂಬ ಬೇಜಾರಾದಾಗ ನಾವು ಆ ದಾರಿ ಹಿಡಿದು ಬಿಡೋಣ, ಯಾಕಂದರೆ ನಾವು ಚೆನ್ನಾಗಿರ್ಬೋದು, ಯಾವನ ಹತ್ರನೂ ಕೈ ಚಾಚಿ ಕೇಳ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಯಾರು ಸಾಲಗಾರರು ಬಂದು ನಮ್ಮನ್ನು ಇದು ಮಾಡೋದಿಲ್ಲ, ಇನ್ನೂ ನಾವೇ ಲೈಫನ್ನು ಎಂಜಾಯ್ ಮಾಡ್ಬೋದು. ಈ ರೀತಿ ಯಾಕಾಗಬಾರ್ದು ಅನಿಸ್ಬಿಡುತ್ತೆ. ಹಾಗಾಗಿ ಏನೇ ಅಪ್ಪ ಹೇಳ್ತೀರಿ ಅಂತಂದರೆ, ಅದೇ ಹೇಳಿದ್ನಲ್ಲ, ಓಡೋ ಎತ್ತನ್ನೇ ತಿವಿತಾ ಇರ್ತಾರೆ, ಇನ್ನೂ ಓಡಲಿ ಓಡಲಿ ಅಂತ. ಹಾಗೆ ಸಾಫ್ಟ್ ಒಂದು ಪ್ರಾಮಾಣಿಕತೆ, ಒಂದು ಸಲಿಗೆ ನೀಡುವಂಥದ್ದು ತುಂಬ ಒಳ್ಳೆತನನೂ ಒಳ್ಳೇದಲ್ಲ ಅನಿಸ್ಬಿಡುತ್ತೆ. ಬಟ್ ಆಗಿದ್ದಾಗಲಿ ಹೇಳೋದಿಷ್ಟೇ, ನೀವು ಇಂಡಸ್ಟ್ರಿಗೆ ಬರೋಂಥ ಹೊಸ ನಿರ್ದೇಶಕರಿಗೆ ನಾನೊಂದು ಕಿವಿ ಮಾತು ಹೇಳ್ತೀನಿ. ಏನಪ್ಪ ಅಂತಂದರೆ, ಯಾರೇ ನಿರ್ಮಾಪಕರು ಬರಲಿ ಸರ್, ಆರ್ಟಿಸ್ಟು ಟೆಕ್ನಿಷಿಯನ್ಸ್ ನಾನು ಪರಿಚಯ ಮಾಡ್ಕೊಡ್ತೀನಿ ಅಷ್ಟೇ, ನೀವೇ ಮಾತಾಡ್ಕೊಂಡು ನೀವೇ ಪೇಮೆಂಟ್ಗಳು ಕ್ಲಿಯರ್ ಮಾಡ್ಕೊಳ್ಳಿ, ಸುಮ್ಮನೆ ನಾನು ಎಂಟ್ರಿ ಕೊಡೋದು ಯಾಕೆ, ಮತ್ತು ಮುಂದೆ ಫ್ಯೂಚರಲ್ಲಿ ನೀವು ಅನುಮಾನ ಪಡೋದು ಯಾಕೆ, ಎಷ್ಟು ಕೊಟ್ಟರೋ, ಎಷ್ಟಕ್ಕೆ ಮಾತಾಡ್ಕೊಂಡ್ರೋ ಏನೋ, ಇಲ್ಲಿ ಎಷ್ಟು ಕೊಡ್ತಾರೋ ಅಷ್ಟು ಕೊಡ್ತಾರೋ ಅಂತೆಲ್ಲ ಮಾತಾಡ್ಕೊಳ್ಳೋ ಇದೆ ಯಾಕೆ, ಅನುಮಾನ ಪಡೋದು ಯಾಕೆ ಅಂಥೇಳಿ ನೀವೇ ಮಾಡ್ಕೊಂಬಿಡಿ ಸರ್ ಅಂತೇಳಿ ಪರಿಚಯ ಮಾಡಿಕೊಡು. ಅಲ್ಲಿ ಪರಿಚಯ ಮಾಡಿಕೊಟ್ರು ಅವ್ರಿಗೆ ಅವಮ ಅನುಮಾನಗಳಿರ್ತವೆ. ಏನಪ್ಪ ಅಂತಂದರೆ, ಓ ನನಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ, ಎಷ್ಟು ಫಸ್ಟೇ ಡೀಲ್ ಮಾತಾಡ್ಕೊಂಡಿರ್ತಾರೆ ಬಿಡು ಅಂತ. ಇಂಡಸ್ಟ್ರಿಯಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪ್ರಾಜೆಕ್ಟ್ಗಳು ಹಾಳಾಗೋದೇ ಇದು. ಡೈರೆಕ್ಟಾಗಿ ಕೇಳಿಬಿಡಲಿ, ಏ ಎಷ್ಟು ಕೊಡಬೇಕು, ಏನು ಹೇಗೆ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಅರ್ಥ ಇರುತ್ತೆ. ಯಾವತ್ತು ಅನುಮಾನಗಳು ಅಂತ ಒಂದು ಕ್ರಿಯೇಟ್ ಆಗುತ್ತೋ ರಿಯಲಿ ಪ್ರಾಜೆಕ್ಟ್ಗಳು ಒಬ್ಬ ನಿರ್ದೇಶಕ ನಿರ್ಮಾಪಕರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೇ ಕರೆಕ್ಟಾಗಿ ಇಲ್ಲದಿದ್ದಾಗ ಪ್ರಾಜೆಕ್ಟ್ಗಳು ಆರು ಕೇಳಲ್ಲ, ಮೂರಕ್ಕೆ ಇಳಿಯಲ್ಲ, ಈ ರೀತಿ ಇದ್ದೋಗ್ಬಿಡ್ತವೆ. ಹಾಗಾಗಿ ಹೊಸದಾಗಿ ಬರೋ ನಿರ್ದೇಶಕರಿಗೆ ಒಂದು ಕಿವಿ ಮಾತೇನಪ್ಪ ಅಂತಂದರೆ, ನಿರ್ಮಾಪಕರಿಗೆ ಫಸ್ಟೇ ಹೇಳಿಬಿಡಿ ಸರ್ ಇದು, ಇಲ್ಲ ಟೋಟಲ್ ಪ್ಯಾಕೇಜ್ ಹೇಳ್ಬಿಡಿ, ಈಗ ಇಷ್ಟು ಸರ್ ಪ್ಯಾಕೇಜ್, ನಾನು ಯಾರಿಗಾದರೂ ಕೊಟ್ಕೊಳ್ತೀನಿ, ಯಾರಿಗಾದರೂ ಬಿಟ್ಕೊಳ್ತೀನಿ, ಅದು ನಿಮ್ಗೆ ಅವಶ್ಯಕತೆ ಇಲ್ಲ, ಇಷ್ಟು ಪ್ರಾಜೆಕ್ಟ್ ಇಷ್ಟು ಬಜೆಟಲ್ಲಿ ನಿಮ್ಗೆ ಮಾಡ್ಕೊಡ್ತೀನಿ ಅಷ್ಟೇ ಅಂತೇಳಿ ಹೇಳಿ. ನಿಮ್ಮಲ್ಲಿ ನಿಯತ್ತಿದ್ದರೆ ಅಷ್ಟು ಪ್ರಾಜೆಕ್ಟನ್ನು ಅಷ್ಟು ಪ್ರೊಡ್ಯೂಸರ್ ಹತ್ರ ಕೊಡಿಸ್ಕೊಂಡು ಅಷ್ಟನ್ನು ಸಿನಿಮಾ ಮೇಲೆ ಹಾಕಿ, ನಿಯತ್ತಿಲ್ಲ ಅಂತಂದರೆ ನೀವು ಯೂಸ್ ಮಾಡ್ಕೊಳ್ಳಿ. ಇಷ್ಟೇ ಹೇಳೋಕ್ಕೆ ಸಾಧ್ಯ ಆಗುವಂಥದ್ದು. ಯಾಕಂತಂದರೆ ನಿಯತ್ತಿಗೆ ಕಾಲ ಇಲ್ಲ ಅನ್ನೋದು ಹಿಂಗೆ ಬ ಒಂದೊಂದು ಕತೆ ಕಾದಂಬರಿಗಳನ್ನು ಹೋದವಾಗ ಬೇರೆ ಬೇರೆ ವಿಷಯಗಳನ್ನು ಕೇಳೋವಾಗ ಸ್ನೇಹಿತರೊಬ್ಬರು ಫೋನ್ ಮಾಡಿದರು, ಸರ್ ನನ್ನ ಲೈಫಲ್ಲಿ ಹಿಂಗೆ ಆಗ್ಬಿಡ್ತು ಸರ್, ಈ ಥರ ಈ ಥರ ಅಂಥೇಳಿ. ಮಾನಸಿಕವಾಗಿ ಯಾಕಂದ್ರೆ ತುಂಬ ಒಳ್ಳೆಯ ಹುಡುಗ ನಿರ್ದೇಶಕ, ನಿರ್ಮಾಪಕರಿಗೆ ಒಂದು ಪೈಸೆ ಮಾ ಸಮೇತ ಇದು ಮಾಡೋಂಥವನಲ್ಲ ಅವನು. ಇವತ್ತು ನಿರ್ಮಾಪಕರು ನನ್ನ ಮೇಲೇ ಅನುಮಾನ ಪಟ್ಬಿಟ್ಟು ಹೀಗೆಲ್ಲ ಮಾಡಿದ್ರು ಸರ್ ಅಂತ ಹೇಳಿದಾಗ ಮಾನಸಿಕವಾಗಿ ತುಂಬ ನೊಂದುಬಿಟ್ಟೆ ನಾನು. ಬೇಸರ ಆಯಿತು, ಅದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಸ್ನೇಹಿತರೆ. ಧನ್ಯವಾದಗಳು. ನಿಮ್ಮ ಆರ್ ಕೆ ಗಾಂಧಿ.